ನೋಡಿ, ನಾಯಿ ಮರಿಗಳನ್ನ ಹಾಕಿದೆ, ಒಂದು ಐದಾರು ಮರಿಗಳು. ನೈಜ ಚಿತ್ರಣ.
ಕಟ್ಟಿಗೆ ಒಡೆದು ಕೋಳಿ.
ಗ್ರಾಮೀಣ ಗಾಣಿಗರ ಮನೆ ನೋಡಿ, ಗಾಣಿಗರು ಗಾಣದಿಂದ ಎಣ್ಣೆ ತಯಾರು ಮಾಡ್ತಕ್ಕಂತ ಒಂದು ಚಿತ್ರಣ.
ఆయిల్ ఎక్స్ట్రాక్షన్ ఇక్కడికి ఇక్కడికి కానీ చేస్తా. అదో ఇక్కడికి అదో అట్లా.
ನೋಡಿ, ಗಾಣಿಗರ ಮನೆ. ಈಗ ಮತ್ತೆ ಇದೆ ಗಾಣದ ಇದರಿಂದ ತೆಗೆದ ಎಣ್ಣೆನ ಬಳಸಲು ಜನ ಇಷ್ಟಪಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಕಟ್ಟಿಗೆಯನ್ನು ಹೊಡಿತಾ ಇದ್ದಾನೆ ಒಬ್ಬ.
അത് കണ്ടോ?
ನೋಡಿ, ಇನ್ನೊಂದು ಮನೆ ಚಿತ್ರಣ. ಇದೇನಿದು? ಗ್ರಾಮೀಣ ಕುರುಬರ ಮನೆ. ಓಕೆ, ಕುರುಬರ ಮನೆ.
ಪುಟ್ಟದ ನೋಡಿ ಇಬ್ರು ಪುಟ್ಟದ.
ನೇಯ್ತಾ ಇದ್ದಾನೆ ಕಂಬಳಿ. ಅಲ್ಲಿ ಒಣಕೆ ಹುಡುಗಿ, ಇಲ್ಲಿ ಕುರಿ.
ಪಾಪ ನೋಡಲ್ಲಿ ಪಾಪ. ಅಲ್ಲಿ ನೋಡು ಪಾಪ.
ಇದೊಂದು ಗ್ರಾಮೀಣ ಪ್ರದೇಶದ ಮನೆ. ಎಲ್ಲೋಡ ಅಂಚೆ ಅಂಚೆ ಅಂತ ಪೋಸ್ಟ್ ತಂದು ಪೋಸ್ಟ್ ಕೊಡ್ತಾ ಇದ್ದಾನೆ ಅಜ್ಜಿ. ಮೋಸ್ಟ್ಲಿ ಮನಿ ಆರ್ಡರ್ ತಂದಿದ್ದಾನೆ. ಗ್ರಾಮೀಣ ಮನೆ. ಅಲ್ಲಿ ನೋಡಿ, ಶಾವಿಗೆಯನ್ನು ಹೊಸಿತಾ ಇದ್ದಾರೆ ಅಲ್ಲಿ ಹೆಣ್ಮಗಳು. ನೀವು ಮಾಡಿರೋದು ಈಗ ಚಿತ್ರಣ ನೋಡ್ತಕ್ಕಂಥ ಕಾಲ ಬಂತು ಈಗ. ಇವೆಲ್ಲ ಹೋದ್ವಲ್ಲ ಈಗ. ಹಿಂಗೆಲ್ಲ ಕುಂತು ಮಾಡ್ತಿದ್ರು ನೀವು ಶಾವಿಗೆ. ನೋಡಿ, ಇಲ್ಲೇ ನೋಡಿ, ಶಾವಿಗೆ ಮೊದಲೆಲ್ಲ ಈ ತರ ಹೊಸಿತಾ ಇದ್ರು ನಾಲ್ಕೈದು ಜನ ಬಂದು. ಸೊ ಇದು ಕುರುಬರ ಮನೆ ಕಂಟಿನ್ಯೂಷನ್. ಎಲ್ಲ ಕುರಿ ಸಾಕಾಣಿಕೆ ಮಾಡಿದ್ದಾರೆ ನೋಡಿ, ಕುರಿಗಳು. ಕುರುಬರ ಮನೆ.